neelavanti ಅನ್ನೋ ಸಿನಿಮಾದಲ್ಲಿ ಒಂದು ಹೀರೋ ಆಗಿ ಮಾಡ್ತಾಯಿದ್ದೀನಿ. ಒಂದೊಳ್ಳೆ ಸಿನಿಮಾ ಕನ್ನಡದಲ್ಲಿ. ಇದನ್ನು ದಯವಿಟ್ಟು, ಯಾಕೆಂದರೆ ಹಾರರ್ ಆ್ಯಂಡ್ ಫ್ಯಾಂಟಸಿ ಮೂವಿನ ತೊಗೊಂಡು ಬರ್ತಾಯಿದ್ದೀವಿ. ಇಲ್ಲಿವರೆಗೂ ಒಂದಷ್ಟು ಸಿನಿಮಾಗಳನ್ನ ನೋಡಿರ್ತೀರ ಹಾರರ್ ಸಬ್ಜೆಕ್ಟ್ನ, ಆದರೆ ಈ ಥರದ್ದೊಂದು ಸಿನಿಮಾ ನೀವು ನೋಡಿರಲ್ಲ. ಯಾಕೆಂದರೆ ಇದು ಕಂಪ್ಲೀಟ್ಲಿ ಹಿಸ್ಟಾರಿಕಲ್ ಒಂದು ಸಿನಿಮಾ ಇದು. ಹಾಗೆ ಇದೊಂದು ಟ್ರೂ ಸ್ಟೋರಿ ತೊಗೊಂಡು ಬರ್ತಾಯಿದ್ದೀವಿ. ಇಲ್ಲಿವರೆಗೂ ಯಾರೂ ಈ ಥರದ್ದೊಂದು ಪ್ರಯತ್ನ ಮಾಡೋಕ್ಕಾಗಿಲ್ಲ, because ಅದ್ರ ಮೇಲಿರೋ ಭಯದಿಂದ ಆ ಥರದ್ದೊಂದು ಸಿನಿಮಾನ ಆ ಭಯನ ಬಿಟ್ಟು ತೊಗೊಂಡು ಬರ್ತಾಯಿದ್ದೀವಿ ಕನ್ನಡಕ್ಕೆ. ಎಲ್ಲರೂ ಸಪೋರ್ಟ್ ಮಾಡಿ. ಹಾಗೆ ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಮೋಕ್ಷ ಅಂತ ಹೇಳ್ಬಿಟ್ಟು ಬೆಂಗಾಲಿ ಹೀರೋಯಿನ್, ಹಾಗೆ ತಮಿಳ್ ತೆಲುಗು ಸಿನಿಮಾಗಳನ್ನ ಮಾಡಿದ್ದಾರೆ, ಅವ್ರು ಲೀಡ್ ಮಾಡ್ತಾಯಿದ್ದಾರೆ. ಹಾಗೆ ಒಂದಷ್ಟು ಪಾತ್ರಗಳನ್ನ ಎಲ್ಲರೂ ಮಾಡ್ತಾಯಿದ್ದಾರೆ. ಒಂದೊಳ್ಳೆ ಸಿನಿಮಾ ನೀಲವಂತಿ ಅನ್ನೋ ಸಿನಿಮಾ, ದಯವಿಟ್ಟು ಇದನ್ನು ಪ್ರೋತ್ಸಾಹ ಮಾಡಿ. ಈಗ ತಾನೇ ಪೋಸ್ಟರ್ ಲಾಂಚ್ ಆಯಿತು, ಡಾರ್ಲಿಂಗ್ ಕೃಷ್ಣ ಸರ್ ಬಂದಿದ್ದರು, ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಪೋಸ್ಟರ್ನ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ. ಹಾಗೆ ಡೈರೆಕ್ಟರ್ ಮುರಳಿ ಸರ್ ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ thank you. ಹಾಗೆ ಆ್ಯಸ್ ಎ ಪ್ರೊಡ್ಯೂಸರ್ ಇವ್ರಿಗೂ ಅಷ್ಟೇ, ಮುಕುಂದ್ ಸರ್ಗೂ ಅಷ್ಟೇ thank you very much sir. ಮತ್ತು ಎಲ್ಲರಿಗೂ ಅಷ್ಟೇ, ದಯವಿಟ್ಟು ಈ ಥರದೊಂದು ಕನ್ನಡ ಸಿನಿಮಾ ಇದನ್ನು ಬೆಳೆಸಿ ಪ್ರೋತ್ಸಾಹಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಇದ್ರ ಜೊತೆಗೆ ಒಂದಷ್ಟು ಸಿನಿಮಾಗಳನ್ನ 2014-15ಲ್ಲೇ ನಾನು ಹಾರರ್ ಸಿನಿಮಾನ ಹೀರೋ ಆಗಿ ಮಾಡಿದ್ದೆ. Because break ಸಿಕ್ಕಿರಲಿಲ್ಲ, ಅದು ಫ್ಲಾಪ್ ಆಗಿರೋದ್ರಿಂದ ನಾನು ಮತ್ತೆ ಆ ಹೀರೋ ಆಗಿ ಸಿನಿಮಾಗಳನ್ನ ಮಾಡಿರಲಿಲ್ಲ. ನಾನು ಅವಾಗ ಅಂದ್ಕೊಂಡಿದ್ದೇನೆಂದರೆ ಒಂದಷ್ಟು ಸಿನಿಮಾಗಳು ಪಾತ್ರಗಳಾಗಿ ನಾನು ಯಾರು ಅಂತ ಗುರುತಿಸ್ಕೊಂಡು ಅದಾದ ನಂತರ ಮತ್ತೆ ಬೇಕಾದರೆ ಈ ಥರದೊಂದು ಪ್ರಯತ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದೇ ಥರ ಒಂದಷ್ಟು ವರ್ಷಗಳ ಕಾಲ ಖಳನಾಯಕನಾಗಿ ನನ್ನನ್ನು ಜನ ಇಷ್ಟಪಟ್ಟರು. ವೀರಮ್ಮಲ್ಲಿ ಪ್ರಜ್ವಲ್ ದೇವರಾಜ್ ಜೊತೆ ವಿಲನ್ ಆಗಿ, ಒಂದಷ್ಟು ಬಹುಕೃತ ವೇಷಮ್ ಅಂತ ಒಂದು ಸಿನಿಮಾದಲ್ಲಿ ವಿಲನ್ ಆಗಿ, ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಖಳನಾಯಕನ ಪಾತ್ರನಾಗಿ ಮಾಡ್ಕೋತಾ ಬಂದೆ. ಇವಾಗ ಇದೇ ಡಿಸೆಂಬರ್ 15 ಮ್ಯಾಕ್ಸ್ ರಿಲೀಸ್ ಆಗ್ತಾಯಿದೆ, ಅದರಲ್ಲೂ ನಾನು ಖಳನಾಯಕನ ಪಾತ್ರ ಮಾಡಿದ್ದೀನಿ. ಉತ್ತರ ಕನ್ನಡ ಅಂತ ಡಾಲಿ ಶಿವಣ್ಣ ಅವ್ರ ಜೊತೆನೂ ಖಳನಾಯಕನ ಪಾತ್ರ ಆಗಿ ಒಳ್ಳೆ ಪಾತ್ರನ ಮಾಡಿದ್ದೀನಿ. ಇದ್ರ ಜೊತೆಗೆ ನಾನೇನು ಮಾಡಬೇಕಾಗಿತ್ತು ಒಂದಷ್ಟು ಪಾತ್ರಗಳನ್ನಾಗಿ ಪ್ರೂವ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಒಂದು ಸಮಯ, ಮತ್ತೆ ಒಂದು ಆ್ಯಸ್ ಎ ಹೀರೋ ಆಗಿ ಮೈನ್ ಲೀಡ್ ಆಗಿ ಮಾಡೋ ಅಂಥ ಅವಕಾಶ ಬಂತು. ಅದನ್ನು ಅಪ್ರೋಚ್ ಮಾಡಿದ್ರು ಮುರಳಿ ಅವರು. ಆ ಥರದ್ದೊಂದು ಪಾತ್ರ ಮಾಡಬೇಕು ಅನ್ನೋದು ನನಗೆ ತುಂಬ ವರ್ಷಗಳ ಆಸೆ. ಅದೇ ಥರದ್ದೊಂದು ಪಾತ್ರ ಬಂತು, ಆ ಕತೆ ನನಗೆ ಇಷ್ಟ ಆಯಿತು ಅಂತೇಳಿ ಈ ಪಾತ್ರನ ಒಪ್ಕೊಂಡು ಈ ಸಿನಿಮಾ ಮಾಡ್ತಾಯಿದ್ದೀನಿ ಸರ್ ನಾನು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.